ನಮಸ್ತೆ, VS Kitchenಗೆ ಸ್ವಾಗತ. ಇವತ್ತಿನ ನಮ್ಮ ಅಡುಗೆ ಕ್ಯಾರೆಟ್ ಸ್ಯಾಂಡ್‌ವಿಚ್. ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿ ಒಂದು 3ರಿಂದ 4 ಸಣ್ಣ ಹೆಚ್ಚಿದ್ದು, ಟೊಮೆಟೊ ಒಂದೆರಡು ಸಣ್ಣ ಹೆಚ್ಚಿದ್ದು, ಕ್ಯಾರೆಟ್ ಸ್ವಲ್ಪ, ಬೆಣ್ಣೆ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಚ್ಕಾರದ ಪುಡಿ, ಗರಂ ಮಸಾಲ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ ಮತ್ತು ಬ್ರೆಡ್ಡು. ಇವಿಷ್ಟು ಬೇಕಾಗಿರುವ ಸಾಮಗ್ರಿಗಳು. ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಬಾಣಲಿಗೆ 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ತೀನಿ. ಈರುಳ್ಳಿ ಹಾಕ್ಕೋಬೇಕು. ಇದೊಂದು 2ರಿಂದ 3 ನಿಮಿಷ ಫ್ರೈ ಆಗಬೇಕು ಸಣ್ಣ ಉರಿಲಿ. ಈರುಳ್ಳಿ ಈಗ ಫ್ರೈ ಆಗಿದೆ. ಈಗ ಟೊಮೆಟೊ ಹಾಕ್ಕೋಬೇಕು. ಇದು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಟೊಮೆಟೊ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು 1/4 ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನು. ಅಚ್ಕಾರದ ಪುಡಿ ಒಂದು ಚಮಚ ಹಾಕ್ಕೋಬೇಕು. ಖಾರಕ್ಕೆ ಅಂದರೆ ಅಚ್ಕಾರದ ಪುಡಿನೇ ಹಾಕ್ಕೋಬೇಕು, ಹಸಿಮೆಣಸು ಬೇಡ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಬೇಕು, ಒಂದು ಅರ್ಧ ಸ್ಪೂನು. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡಿದ್ಮೇಲೆ ಕ್ಯಾರೆಟ್ ತುರಿ ಹಾಕಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗೆಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಕ್ಯಾರೆಟ್ ತುರಿ ಹಾಕಬೇಕು. ಕ್ಯಾರೆಟ್ ತುರಿ ಹಾಕಿದ್ಮೇಲೆ ಮತ್ತೆ ಬೇಯಿಸಬಾರ್ದು. ಈಗ ಮಸಾಲೆ ರೆಡಿಯಾಗಿದೆ ಸ್ಯಾಂಡ್ವಿಚಿಂದು. ಸ್ವಲ್ಪ ಅಲಂಕಾರಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಬ್ರೆಡ್ನ. ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು. ಈ ಕ್ಯಾರೆಟ್ ಸ್ಯಾಂಡ್‌ವಿಚ್ ಈಗ ರೆಡಿಯಾಗಿದೆ. ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ, ಈಸಿ ಕೂಡ ಮಾಡೋಕ್ಕೆ. ಈಗ ಕ್ಯಾರೆಟ್ ಸ್ಯಾಂಡ್‌ವಿಚ್ ರುಚಿಯಾಗಿರೋವಂಥದ್ದು, ಟೇಸ್ಟ್ ಆಗಿರೋವಂಥ ಕ್ಯಾರೆಟ್ ಸ್ಯಾಂಡ್‌ವಿಚ್ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.